ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಹೋಟೆಲ್ ಸ್ಟೈಲಲ್ಲಿ ಮಾಡುವಂತಹ ಚಿಕನ್ ಕಬಾಬನ್ನು ಹೋಮ್ ಮೇಡ್ ಮಸಾಲವನ್ನು ಉಪಯೋಗಿಸಿಕೊಂಡು ಮನೆಯಲ್ಲೇ ಸುಲಭವಾಗಿ ರುಚಿಯಾಗಿ ಹೇಗೆ ಮಾಡೋದಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಹಾಗೆಯೇ ಇಲ್ಲಿ ನಾನು ಟೇಸ್ಟಿಂಗ್ ಪೌಡ್ರು, ಫುಡ್ ಕಲರ್ ಯಾವುದನ್ನು ಹಾಕದೆ ಈ ಒಂದು ಚಿಕನ್ ಕಬಾಬನ್ನು ಟೇಸ್ಟಿಯಾಗಿ ಮಾಡ್ತಾ ಇದ್ದೇನೆ. ಇಲ್ಲಿ ನಾನು 1.5 ಕೆಜಿ ಚಿಕನ್ಗಾಗುವಷ್ಟು ಮಸಾಲವನ್ನು ರೆಡಿ ಮಾಡ್ತಾ ಇದ್ದೇನೆ. ಇಲ್ಲಿ ನಾನು ಒಟ್ಟಾಗಿ 30 ಮೆಣಸನ್ನು ತಗೊಂಡಿದ್ದೇನೆ. 25 ಬ್ಯಾಡಗೆ ಮೆಣಸು, ಹಾಗೆಯೇ 5 ಗುಂಟೂರು ಮೆಣಸು. ಇಲ್ಲಿ ನಾನು 5 ನಿಮಿಷಗಳ ಕಾಲ ಬಿಸಿ ನೀರಲ್ಲಿ ಈ ಮೆಣಸನ್ನು ನಾನು ನೆನೆಲಿಕ್ಕೆ ಹಾಕಿದ್ದೇನೆ. ಕಾರಣ ಏನಂತ ಹೇಳಿದರೆ, ಕಲರ್ ಚೆನ್ನಾಗಿ ಬರಲಿ, ಕೆಂಪಾಗಿ ಬರಬೇಕು ಅಂತ ಹೇಳಿ ನಾನು ಬಿಸಿ ನೀರಲ್ಲಿ ನೆನೆಸಿದ್ದೇನೆ. ಬಿಸಿ ನೀರಲ್ಲಿ ನೆಂದ ನಂತರ ಈ ರೀತಿಗೆ ಮೆತ್ತನೆ ಆಗ್ತದೆ ಸ್ನೇಹಿತರೆ. ಇಲ್ಲಿ ನಿಮಗೆ ಖಾರ ಜಾಸ್ತಿ ಬೇಕು ಅನ್ನುವರು ಗುಂಟೂರು ಮೆಣಸನ್ನು ಸ್ವಲ್ಪ ಜಾಸ್ತಿ ಹಾಕ್ಬೋದು. ನಾವು ಮೀಡಿಯಮ್ ಖಾರ ತಿನ್ನೋದು. ಹಾಗೆಯೇ ಇಲ್ಲಿ ನಾನು ಒಂದು ಗೆಡ್ಡೆ ಬೆಳ್ಳುಳ್ಳಿ, 1 ಇಂಚು ಶುಂಠಿ, ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ನಾನು ಕಲ್ಲುಪ್ಪನ್ನು ಹಾಕಿದ್ದೇನೆ. ನೀವು ಪುಡಿ ಉಪ್ಪು ಬೇಕಿದ್ರೂ ಹಾಕ್ಬೋದು, ಅಥವಾ ನಿಮ್ಮ ಮನೆಯಲ್ಲಿ ಯಾವ ಉಪ್ಪನ್ನು ಬಳಸ್ತೀರಿ ಆ ಉಪ್ಪನ್ನು ಹಾಕಿ. ಹಾಗೆಯೇ ಇಲ್ಲಿ ನಾನು 3 ಟೇಬಲ್ ಸ್ಪೂನು ಕೊತ್ತಂಬರಿ ಬೀಜವನ್ನು ಹಾಕ್ತಾ ಇದ್ದೇನೆ. ಹಾಗೆಯೇ 1 ಟೇಬಲ್ ಸ್ಪೂನು ಜೀರಿಗೆಯನ್ನು ಹಾಕ್ತಾ ಇದ್ದೇನೆ. ಇಲ್ಲಿ ನಿಮಗೆ ಕೊತ್ತಂಬರಿ ಬೀಜ ಹಾಗೆಯೇ ಜೀರಿಗೆ ಇಲ್ಲ ಅನ್ನುವರು ಕೊತ್ತಂಬರಿ ಬೀಜದ ಪೌಡರ್ ಹಾಗೆಯೇ ಜೀರಿಗೆ ಪೌಡರನ್ನು ಹಾಕಬಹುದು. ಬಟ್ ನೀವು 3 ಟೇಬಲ್ ಸ್ಪೂನ್ ಕೊತ್ತಂಬರಿ ಬೀಜದ ಪೌಡರ್ ಹಾಕಿ 1 ಟೇಬಲ್ ಸ್ಪೂನು ಜೀರಿಗೆ ಪೌಡ್ರನ್ನು ಹಾಕಬಹುದು. ಇಷ್ಟನ್ನು ಹಾಕಿದ ನಂತರ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಮಿಕ್ಸಿಯಲ್ಲಿ ರುಬ್ಬಬೇಕು. ದಪ್ಪನೆಯಾಗಿ ಪೇಸ್ಟ್ ಮಾಡಬೇಕು, ತೆಳು ಇಡಬಾರ್ದು ಸ್ನೇಹಿತರೆ. ಎಷ್ಟು ದಪ್ಪ ನಿಮಗೆ ರುಬ್ಲಿಕ್ಕೆ ಆಗ್ತದೆ ಅಷ್ಟು ದಪ್ಪವಾಗಿ ನೀವು ರುಬ್ಬಬೇಕು. ಇಲ್ಲಿ ನೋಡಿ, ನಾನು ಚಿಕನನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಹಾಗೆಯೇ ಚಿಕನಲ್ಲಿ ಸ್ವಲ್ಪ ಕೂಡ ನೀರಿರಬಾರ್ದು, ಒಂಚೂರು ನೀರಿರಬಾರ್ದು. ನೀರೆಲ್ಲ ಚೆನ್ನಾಗಿ ಡ್ರೈ ಆದ ನಂತರ ಮಸಾಲವನ್ನು ಹಾಕಬೇಕು. ನೋಡಿ, ಇಷ್ಟು ದಪ್ಪವಾಗಿ ನಾವು ಮಸಾಲವನ್ನು ರುಬ್ಬಬೇಕು. ಆಗ್ತದೆ, ಏನು ತೊಂದರೆ ಇಲ್ಲ. ಮಿಕ್ಸಿಯಲ್ಲಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ರುಬ್ಬಿ, ಸ್ವಲ್ಪ ನಮಗೆ ಟೈಮ್ ತಗೊಳ್ತದೆ, ಪರವಾಗಿಲ್ಲ. ಆದರೆ ನೀವು ತರಿ ತರಿಯಾಗಿ ರುಬ್ಬಾರ್ದು ಸ್ನೇಹಿತರೆ, ಫೈನ್ ಪೇಸ್ಟ್ ಆಗಬೇಕು. ನೀವು ಹಾಕಿದಂತಹ ಮಸಾಲ ಚೆನ್ನಾಗಿ ನೀವು ಅದನ್ನು ರುಬ್ಬಬೇಕು ಸ್ನೇಹಿತರೆ. ಇಷ್ಟು ದಪ್ಪವಾಗಿ ರುಬ್ಬಿದರೆ ಸಾಕಾಗ್ತದೆ. ಈ ರೀತಿಯಾಗಿ ನೀವು ರುಬ್ಬಿದರೆ ಏನಂತ ಹೇಳಿದರೆ, ಆ ಚಿಕನ್ ಮಸಾಲವನ್ನು ಚೆನ್ನಾಗಿ ಹೀರ್ಕೊಳ್ತದೆ. ಮಸಾಲ ಎಲ್ಲೂ ಕೂಡ ಎಣ್ಣೆಯಲ್ಲಿ ಬಿಟ್ಕೊಳ್ಳೋದಿಲ್ಲ, ಚಿಕನ್ ಬೇರೆ ಮಸಾಲ ಬೇರೆ ಆಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ಇಷ್ಟು ದಪ್ಪವಾಗಿ ಮಸಾಲವನ್ನು ರುಬ್ಬಬೇಕು. ರುಬ್ಬಿದ ಮಸಾಲಕ್ಕೆ ನೀವು ಇವಾಗ ಒಂದು ಲಿಂಬೆ ಹಣ್ಣನ್ನು ಹಾಕ್ತಾ ಇದ್ದೇನೆ. ಲಿಂಬೆ ಹಣ್ಣಿನ ರಸವನ್ನು ಹಾಕಬೇಕು, ಅದರ ಬೀಜವನ್ನು ಹಾಕಬಾರ್ದು, ಬೀಜ ತೆಗಿಬೇಕು, ಅದು ಕಹಿ ಬರ್ತದೆ, ಹಾಗಾಗಿ ಬೀಜವನ್ನು ಹಾಕಬೇಡಿ. ಒಂದು ಲಿಂಬೆಹಣ್ಣು ಹಾಕಬೇಕು. ಹಾಗೆಯೇ ಒಂದು ಲಿಂಬೆಹಣ್ಣನ್ನು ಹಾಕಿದ ನಂತರ ನಾನಿಲ್ಲಿ 2 ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟನ್ನು ಹಾಕ್ತಾ ಇದ್ದೇನೆ. ಅಕ್ಕಿ ಹಿಟ್ಟನ್ನು ನಾವು ಕ್ರಿಸ್ಪಿನೆಸ್ಗೋಸ್ಕರ ಹಾಕೋದು. ಹಾಗೆಯೇ 3 ಟೇಬಲ್ ಸ್ಪೂನು ಕಾರ್ನ್ಫ್ಲವರನ್ನು ಹಾಕ್ತೇನೆ. ಕಾರ್ನ್ಫ್ಲವರ್ ಹಾಕೋದು ಬೈಂಡಿಂಗೋಸ್ಕರ. ನಾವು ಹಾಕಿದಂತಹ ಮಸಾಲ ಚಿಕನ್ ಚೆನ್ನಾಗಿ ಹೀರ್ಕೊಳ್ಬೇಕು, ಚಿಕನ್ ಬೇರೆ ಮಸಾಲ ಬೇರೆ ಆಗಬಾರ್ದು, ಒಂದಕ್ಕೊಂದು ಅದು ಹೀರ್ಕೊಳ್ಬೇಕು ಅಂತ ಹೇಳಿ ನಾನಿಲ್ಲಿ ಕಾರ್ನ್ಫ್ಲವರನ್ನು ಹಾಕ್ತಾ ಇದ್ದೇನೆ. ಕಾರ್ನ್ಫ್ಲವರ್ ಹಾಕಲೇಬೇಕು ಸ್ನೇಹಿತರೆ, ಇಲ್ಲ ಅಂದರೆ ಏನೋ ಮಸಾಲ ಬಿಟ್ಕೊಳ್ತದೆ. ಅದಕ್ಕೋಸ್ಕರ ಬೈಂಡಿಂಗೋಸ್ಕರ ನಾನಿಲ್ಲಿ ಕಾರ್ನ್ಫ್ಲವರನ್ನು ಹಾಕ್ತಾ ಇದ್ದೇನೆ. ಹಾಗೆಯೇ 1 ಟೇಬಲ್ ಸ್ಪೂನ್ ಇಲ್ಲಿ ನಾನು ಗರಂ ಮಸಾಲ ಪುಡಿಯನ್ನು ಹಾಕ್ತಾ ಇದ್ದೇನೆ. ನಾನಿಲ್ಲಿ ಎವರೆಸ್ಟ್ ಅವರದ್ದು ತಗೊಂಡಿದ್ದೇನೆ. ನಿಮ್ಮ ಮನೆಯಲ್ಲಿ ನೀವು ಯಾವ ಗರಂ ಮಸಾಲವನ್ನು ಯೂಸ್ ಮಾಡ್ತೀರಿ ಅದನ್ನು ಹಾಕಬಹುದು. ಹಾಗೆಯೇ 1 ಟೇಬಲ್ ಸ್ಪೂನ್ ಇಲ್ಲಿ ನಾನು ಸೋಂಪನ್ನು ಹಾಕ್ತಾ ಇದ್ದೇನೆ. ಸೋಂಪು ಹಾಕಲೇಬೇಕು ಸ್ನೇಹಿತರೆ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬರ್ತದೆ. ಅಂದರೆ ಅದು ಚಿಕನ್ ಜೊತೆ ಬೇಯುವಾಗ ಉಂಟಲ್ಲ, ಟೇಸ್ಟ್ ತುಂಬ ಚೆನ್ನಾಗಿ ಬರ್ತದೆ. ಹಾಗೆಯೇ 1 ಟೇಬಲ್ ಸ್ಪೂನು ಸಣ್ಣದಾಗಿ ಕಟ್ ಮಾಡಿದಂತಹ ಕರಿಬೇವನ್ನು ಹಾಕಬೇಕು. ಹಾಗೆಯೇ ಸಣ್ಣದಾಗಿ ಕಟ್ ಮಾಡಿದಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು. ಒಂದು 2ರಿಂದ 3 ಟೇಬಲ್ ಸ್ಪೂನ್ ಹಾಕಿದರೆ ಸಾಕಾಗ್ತದೆ. ಸಣ್ಣದಾಗಿ ಕಟ್ ಮಾಡಬೇಕು ಸ್ನೇಹಿತರೆ. ಇಷ್ಟನ್ನೆಲ್ಲ ಹಾಕಿದ ನಂತರ ನಾವು ಒಂದು ಒಳ್ಳೆ ಮಿಕ್ಸ್ ಕೊಡಬೇಕು ಸ್ನೇಹಿತರೆ. ಇಲ್ಲಿ ಅರಶಿನ ಪುಡಿ ಹಾಕುವ ವಿಡಿಯೋ ಕಟ್ಟಾಗಿದೆ. ಅರ್ಧ ಟೇಬಲ್ ಸ್ಪೂನ್ ಅರಶಿನ ಪುಡಿಯನ್ನು ಹಾಕಿ ಒಂದು ಒಳ್ಳೆ ಮಿಕ್ಸ್ ಕೊಡಬೇಕು ಸ್ನೇಹಿತರೆ. ಇಲ್ಲಿ ಹಾಕಿದಂತಹ ಮಸಾಲ ಮತ್ತು ಚಿಕನ್ ಒಂದಕ್ಕೊಂದು ಹೊಂದ್ಕೊಳ್ಬೇಕು. ಹಾಗೆ ನೀವು ಮಸಾಲವನ್ನು ಏನೋ ಮಿಕ್ಸ್ ಮಾಡಬೇಕು ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡಬೇಕು ನೋಡಿ ಸ್ನೇಹಿತರೆ. ಎಷ್ಟು ಚೆನ್ನಾಗಿ ಬಂದಿದೆ ಈ ಮಸಾಲ. ಕಲರ್ ನೋಡಿ, ಫುಡ್ ಕಲರ್ ಹಾಕಿದಷ್ಟು ಏನು ಕಲರ್ ಬಂದಿದೆ, ರೆಡ್ ರೆಡ್ ಆಗಿ ಬಂದಿದೆ. ಅಂದರೆ ಈಗ ಎಲ್ಲ ಹೋಟೆಲ್ ಅಂತ ಹೇಳೋದಿಲ್ಲ, ಕೆಲ ಹೋಟೆಲ್ಗಳಲ್ಲಿ ಫುಡ್ ಕಲರ್ ಹಾಕ್ತಾರೆ, ಕೆಂಪಾಗಿ ಬರ್ತದೆ, ನೋಡಲಿಕ್ಕೂ ಚೆನ್ನಾಗಿರುತ್ತೆ, ಖುಷಿ ಆಗುತ್ತೆ ನಮಗೆ. ಬಟ್ ನಮಗೆ ಮನೆಯಲ್ಲಿ ಮಾಡುವಾಗ ಆ ಕಲರ್ ಬರುವುದಿಲ್ಲ. ಹಾಗಾಗಿ ನಿಮಗೆ ಹೋಟೆಲ್ ಕಲರಲ್ಲಿ, ಹೋಟೆಲಲ್ಲಿ ನಾವು ತಿನ್ನುವಾಗ ಯಾವ ಕಲರ್ ಇರುತ್ತೆ, ಯಾವ ಟೇಸ್ಟ್ ಇರುತ್ತೆ ನೋಡಿ, ಆ ಟೇಸ್ಟ್ ಆ ಕಲರ್ ಬರಬೇಕಾದ್ರೆ ನಾನು ಹೇಳಿದಂತಹ ಇಂಗ್ರೀಡಿಯೆಂಟ್ಸನ್ನು ಹಾಕಿ ಹಾಗೆಯೇ ಹೇಳಿದಂತಹ ಮೆಥಡನ್ನು ಫಾಲೋ ಮಾಡಿ ಸ್ನೇಹಿತರೆ. ಖಂಡಿತವಾಗಿ ನಿಮಗೆ ಹೋಟೆಲ್ ಅಲ್ಲಿ ನಿಮ್ಗೆ ಏನು ಟೇಸ್ಟ್ ಇರುತ್ತೆ ನೋಡಿ, ಅದೇ ಟೇಸ್ಟ್ ಬರುತ್ತೆ. ನೀವು ಈ ರೀತಿಯಾಗಿ ಮಸಾಲವನ್ನು ಎಲ್ಲ ಒಂದಕ್ಕೊಂದು ಹೊಂದ್ಕೊಂಡ ನಂತರ ನೀವು ಅರ್ಧ ಗಂಟೆಗಳ ಕಾಲ ನೀವು ಏನೋ ಬಿಡಬೇಕು, ರೆಸ್ಟಿಗೆ ಬಿಡಬೇಕು. ಆ ಏನೋ ಚಿಕನ್ ಎಲ್ಲ ಮಸಾಲವನ್ನು ಹೀರ್ಕೊಳ್ಬೇಕು. ಈ ಮಸಾಲವನ್ನು ಹಾಕಿದ ನಂತರ ಹೊರಗಡೆ ಇಡಬಾರ್ದು, ಯಾಕಂತ ಹೇಳಿದರೆ ಆ ಚಿಕನ್ ನೀರನ್ನು ಬಿಟ್ಕೊಳ್ತದೆ. ಅದಕ್ಕೋಸ್ಕರ ನೀವು ಫ್ರಿಜ್ಜಲ್ಲೇ ಇಡಬೇಕು ಸ್ನೇಹಿತರೆ, ಹೊರಗಡೆ ಇಡಲಿಕ್ಕಿಲ್ಲ. ನೀವು ಯಾವಾಗ ಫ್ರೈ ಮಾಡ್ತೀರಿ ನೋಡಿ, ಆವಾಗ ಒಂದು 5 ನಿಮಿಷಗಳ ಕಾಲ ಹೊರಗಡೆ ಇಟ್ಟು ನಂತರ ನೀವು ಫ್ರೈ ಮಾಡಬೇಕು. ಇಲ್ಲಿ ನಾನು ಒಂದು ಅರ್ಧ ಗಂಟೆ ನಾನು ರೆಸ್ಟಿಗೆ ಬಿಟ್ಟು ಆಮೇಲೆ ನಾನಿಲ್ಲಿ ಚಿಕನನ್ನು ಫ್ರೈ ಮಾಡ್ತಾ ಇದ್ದೇನೆ. ಇಲ್ಲಿ ನಾನೊಂದು ಏನು ಬಾಣಲೆಯನ್ನು ತಗೊಂಡು ಇಲ್ಲಿ ನಾನು ಅದಕ್ಕೆ ಬೇಕಾದಷ್ಟು ಎಣ್ಣೆನ ತಗೊಂಡಿದ್ದೇನೆ. ಅಂದರೆ ನಾನಿಲ್ಲಿ ಸನ್ಫ್ಲವರ್ ಎಣ್ಣೆನ ತಗೊಂಡಿದ್ದೇನೆ. ನಿಮಗೆ ಯಾವ ಎಣ್ಣೆ ಬೇಕಿದ್ರೂ ನೀವು ಯೂಸ್ ಮಾಡಬಹುದು. ನಾನಿಲ್ಲಿ ಸನ್ಫ್ಲವರ್ ಎಣ್ಣೆನ ತಗೊಂಡು ಅದು ಬಿಸಿ ಆದ ನಂತರ ಒಂದೊಂದೇ ಚಿಕನ್ ಪೀಸನ್ನು ಬಿಡ್ತಾ ಇದ್ದೇನೆ ಸ್ನೇಹಿತರೆ. ಒಂದು ಇಲ್ಲಿ ನೀವು ಗಮನದಲ್ಲಿಡಬೇಕು, ಎಣ್ಣೆ ಬಿಸಿ ಆದ ನಂತರ ನೀವು ಚಿಕನ್ ಪೀಸ್ ಹಾಕಿದ ನಂತರ ಯಾವುದೇ ಕಾರಣಕ್ಕೂ ನೀವು ಸ್ಪೂನನ್ನು ಹಾಕಬಾರ್ದು, ಹಾಗೆಯೇ ಬೇಯಲಿಕ್ಕೆ ಬಿಡಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಸುಮಾರು 2ರಿಂದ 3 ನಿಮಿಷಗಳ ಕಾಲ ಬೇಯಲಿಕ್ಕೆ ಬಿಡಬೇಕು. ನೋಡಿ, ನಾವಿವಾಗ ಎಣ್ಣೆಗೆ ಚಿಕನನ್ನು ಹಾಕಿದ ತಕ್ಷಣ ತುಂಬ ಬಬಲ್ಸ್ ಬರ್ತದೆ, ದೊಡ್ಡ ದೊಡ್ಡ ಬಬಲ್ಸ್. ನಮಗೆ ಚಿಕನ್ನೇ ಕಾಣೋದಿಲ್ಲ, ಬಬಲ್ಸ್ಗಳೇ ಕಾಣ್ತಾ ಇರ್ತದೆ. ಅಲ್ಲಿ ಏನು ಚಿಕನ್ ಬೆಂದಾಗ ಬೇಯ್ತಾ ಬರುವಾಗ ಬಬಲ್ಸ್ಗಳು ಕಡಿಮೆ ಆಗ್ತಾ ಬರ್ತದೆ. ಆವಾಗ ನಾವು ಏನು ಮಾಡಬೇಕಂತ ಹೇಳಿದರೆ, ತಿರುಗಿ ಹಾಕಬೇಕು, ಅಂದರೆ ಒಮ್ಮೆ ಮಗುಚಿ ಹಾಕಬೇಕು. ಆಮೇಲೂ ಅಷ್ಟೇ, ಮಗುಚಿ ಹಾಕಿದ ನಂತರನೂ ಅಷ್ಟೇ, ನೀವು 2ರಿಂದ 3 ನಿಮಿಷಗಳ ಕಾಲ ಸ್ಪೂನನ್ನು ಹಾಕಬಾರ್ದು. ಏನಕ್ಕೆ ಅಂತ ಹೇಳಿದರೆ ಅದು ಹಸಿ ಹಸಿಯಾಗಿ ಇರ್ತದೆ, ಮಸಾಲ ಬಿಟ್ಕೊಳ್ತದೆ. ಅದಕ್ಕೋಸ್ಕರ ನಾವು ಏನು ಚಿಕನನ್ನು ಹಾಕಿದಾಗ ನಾವು ಸ್ಪೂನನ್ನು ಟಚ್ ಮಾಡಬಾರ್ದು. ಎಣ್ಣೆ ಜೊತೆ ಅದು ಚೆನ್ನಾಗಿ ಬೇಯಲಿಕ್ಕೆ ಬಿಡಬೇಕು ಸ್ನೇಹಿತರೆ. ಇಷ್ಟೇ, ಒಂದು 2ರಿಂದ 3 ನಿಮಿಷಗಳ ಕಾಲ ಬೇಯಲಿಕ್ಕೆ ಬಿಟ್ಟರೆ ಆಯಿತು. ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು ಸ್ನೇಹಿತರೆ. ಲೋ ಫ್ಲೇಮಲ್ಲೂ ಇಡಬೇಡಿ, ಹೈ ಫ್ಲೇಮಲ್ಲೂ ಇಡಬೇಡಿ. ಮೀಡಿಯಮ್ ಫ್ಲೇಮಲ್ಲಿಟ್ಟು ಬೇಯಿಸಿ ಒಂದು 2ರಿಂದ 3 ನಿಮಿಷ ಬೇಯಿಸಿದರೆ ಸಾಕಾಗ್ತದೆ ಸ್ನೇಹಿತರೆ. ಅಲ್ಲಿಗೆ ನಿಮ್ಮ ಮನೆಯಲ್ಲೇ ಹೋಟೆಲ್ ಸ್ಟೈಲಲ್ಲಿ ರೆಡಿ ಆಗುವಂತಹ ಚಿಕನ್ ಕಬಾಬು ನಿಮ್ಮ ಮನೆಯಲ್ಲೇ ರೆಡಿ ಆಗುತ್ತೆ ಸ್ನೇಹಿತರೆ. ಆರೋಗ್ಯವಾಗಿ ನಿಮಗೆ ಮನೆಯಲ್ಲೇ ಈ ಚಿಕನ್ ಕಬಾಬನ್ನು ಮನೆಯಲ್ಲೇ ತಯಾರಿಸಿ ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ತುಂಬ ಟೇಸ್ಟ್ ಚೆನ್ನಾಗಿದೆ ಸ್ನೇಹಿತರೆ. ಒಮ್ಮೆ ನಿಮ್ಮ ಮನೆಯಲ್ಲೇ ಟ್ರೈ ಮಾಡಿ ನೋಡಿ, ಹೇಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎಲ್ರಿಗೂ ಒಳ್ಳೆಯದಾಗಲಿ. I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.